ವೀಕ್ಷಕರೇ ಸ್ವಾಗತ. ಇವತ್ತು ನಾನು ನಿಮಗೆ ಇನ್ಸ್ಟಾಗ್ರಾಮ್ನಲ್ಲಿ ಅಮೌಂಟ್ ಸಿಗತ್ತಾ ಅನ್ನೋದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ನಮಗೆಲ್ಲ ಗೊತ್ತಿದೆ, ಯೂಟ್ಯೂಬ್ ಚಾನಲಲ್ಲಿ ನಮಗೆ ಅಮೌಂಟ್ ಸಿಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಯಿತು ಅಂತ ಅಂದರೆ ನಮಗೆ ಯೂಟ್ಯೂಬ್ನಿಂದ ಅಮೌಂಟ್ ಬರೋದು ಗೊತ್ತಿದೆ. ಸಾಕಷ್ಟು ಜನ ಅದರಲ್ಲಿ ಸಕ್ಸಸ್ ಸಹ ಆಗಿದ್ದಾರೆ. ಹಾಗಿದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ವೀಕ್ಷಕರೇ, Instagram ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇನ್ಸ್ಟಾಗ್ರಾಮ್ನಲ್ಲಿ ನಮಗೆ ಫಾಲೋವರ್ಸ್ ಇಷ್ಟು ಅಂತ ಇರಬೇಕಾಗತ್ತೆ. ಎಷ್ಟು ಫಾಲೋವರ್ಸ್ ಇದ್ದರೆ ನಮಗೆ ದುಡ್ಡು ಬರುತ್ತೆ ಅಥವಾ ನಮಗೆ ಎಷ್ಟು ವ್ಯೂಸ್ ಬಂದಿರಬೇಕು, ಇಲ್ಲಿ ನಾವು ಮಾನಿಟೈಸೇಷನ್ ಆಗಬೇಕಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಒಂದು Instagram ಐಡಿಯಲ್ಲಿ ನನಗೆ ಸಾಕಷ್ಟು ಫಾಲೋವರ್ಸ್ ಇದ್ದಾರೆ. ಅಬೌವ್ 20,000 ಮೇಲೆ ನನಗೆ ಫಾಲೋವರ್ಸ್ ಇದ್ದಾರೆ. ಜೊತೆಗೆ ನನಗೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ. ನೋಡ್ಬೋದು, ನನಗೆ ಈ ಒಂದು ಲಾಸ್ಟ್ 28 ಡೇಸ್ನಲ್ಲಿ 8.2 ಮಿಲಿಯನ್ ವ್ಯೂಸ್ ಬಂದಿದೆ. ಜೊತೆಗೆ ನನ್ನ ಕಂಟೆಂಟು ತುಂಬ ಚೆನ್ನಾಗಿ ಓಡ್ತಾ ಇರುತ್ತೆ, ತುಂಬ ಫಾಲೋವರ್ಸ್ ಆಗಿದ್ದಾರೆ. ಹಾಗೆಯೇ ನನಗೆ ಇಂಟ್ರಾಕ್ಷನ್ಸ್ ಸಹ ಒಳ್ಳೇದು ಬರ್ತಾ ಇರುತ್ತೆ. ಸೊ ನಾನು ಆ್ಯಕ್ಚುಲಿ ಪೇ ಔಟ್ ಅಮೌಂಟ್ ಕೂಡ ಇಲ್ಲಿ ಸೆಟ್ ಮಾಡಿದ್ದೀನಿ ನನ್ನ ಅಕೌಂಟು. ಹಾಗಿದ್ರೆ ನಾವಿದರಲ್ಲಿ ಏನು ನೋಡಬೇಕಾಗತ್ತೆ, ನಮಗೆ ಏನು ಎಲಿಜಿಬಲ್ ಸಿಗಬೇಕಾಗತ್ತೆ ಇನ್ಸ್ಟಾಗ್ರಾಮ್ನಲ್ಲಿ? ವೀಕ್ಷಕರೇ, ನಮಗೆ ಇನ್ಸ್ಟಾಗ್ರಾಮ್ನಲ್ಲಿ ಬ್ರ್ಯಾಂಡೆಡ್ ಕಂಟೆಂಟ್ ಎಲಿಜಿಬಲ್ ಇರಬೇಕು. ನನ್ನ ಬ್ರ್ಯಾಂಡೆಡ್ ಕಂಟೆಂಟ್ ಎಲಿಜಿಬಲ್ ಇದೆ ಅಂದರೆ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಬೇರೆಯವರ ವೀಡಿಯೋಸ್ನ ಕಾಪಿ ಮಾಡಿಲ್ಲ, ಹಾಗೆಯೇ ಬೇರೆಯವರ ಕಂಟೆಂಟನ್ನು ತೆಗೆದಿಲ್ಲ. ನನ್ನ ಓನ್ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಗಿಫ್ಟ್ ಸಹ ಎಲಿಜಿಬಲ್ ಇರಬೇಕು. ಇಲ್ಲಿ ಗಿಫ್ಟನ್ನು ಯಾವಾಗ ಇದು ಎಲಿಜಿಬಲ್ ಕೊಡೋದಿಲ್ಲ ಅಂದರೆ, ಯಾವಾಗ ನಾನು ಕಮ್ಯುನಿಟಿ ಗೈಡ್ಲೈನ್ಸನ್ನು ಬ್ರೇಕ್ ಮಾಡ್ತೀನೋ ಆವಾಗ ನನಗೆ ಗಿಫ್ಟನ್ನು ಕೊಡೋದೇ ಇಲ್ಲ. ಅದಾಯಿತಾ. ಇಲ್ಲೂ ಸಹ ನಾನು ಪೇ ಔಟ್ ಅಕೌಂಟನ್ನು ನಾನು ಪೇ ಮಾಡಿದ್ದೀನಿ. ನನ್ನ ಒಂದು ಗಿಫ್ಟ್ ಎಲಿಜಿಬಲ್ ಆದರೆ ನನಗೆ ನನ್ನ ಫಾಲೋವರ್ಸ್ಗಳು ಅಥವಾ ನನ್ನ ವ್ಯೂವರ್ಸ್ ಏನಿದ್ದಾರೆ, they can send gift through the money. ಅಂದರೆ ಗಿಫ್ಟನ್ನು, ಮನಿಯನ್ನು ಗಿಫ್ಟಿನ ರೂಪದಲ್ಲಿ ಅವ್ರು ನನಗೆ ಕಳಿಸ್ಬೋದು. ಇದಾಯಿತಾ. ಓಕೆ, then monetization ಆಗುತ್ತಾ ನಮ್ಮ ಒಂದು Instagram ಚಾನಲ್, Instagram ID, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ 3 ಡಾಟ್ಸಿಗೆ ಹೋದರೆ ನಾವು ಅಕೌಂಟ್ ಸ್ಟೇಟಸ್ಗೆ ಹೋಗಬೇಕು. ನಮ್ಮ ಒಂದು ಅಕೌಂಟ್ ಸ್ಟೇಟಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡಬೇಕು. ನಾನು ನಿಮಗೆ ಬೇರೆ ಅಕೌಂಟನ್ನು ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನನ್ನ ಒಂದು ಅಕೌಂಟ್ ಸ್ಟೇಟಸ್ ಇಲ್ಲಿ ನೋಡಿ, ಮಾನಿಟೈಸೇಷನ್ ಆನಲ್ಲಿದೆ. ಹಾಗಿದ್ರೆ ನನ್ನ Instagram ID monetization ಆಗಿ ನನಗೆ ಅಮೌಂಟ್ ಬರ್ತಾ ಇದೆಯಾ?
ಅದ್ರ ಬಗ್ಗೆ ನೋಡೋಣ. ನನ್ನ ಒಂದು Instagram ಐಡಿಯ ಮಾನಿಟೈಸೇಷನನ್ನು ನಾನು ಓಪನ್ ಮಾಡಿದೆ. ಇಲ್ಲಿ ನೋಡಿ, ಬ್ರ್ಯಾಂಡೆಡ್ ಕಂಟೆಂಟ್ ನನಗೆ ಆನಲ್ಲಿದೆ, ಸಬ್ಸ್ಕ್ರಿಪ್ಷನ್ಸ್ ಆನಲ್ಲಿದೆ, ಗಿಫ್ಟ್ಸ್ ಆನಲ್ಲಿದೆ, ಜೊತೆಗೆ ಪಾರ್ಟ್ನರ್ ಮಾನಿಟೈಸೇಷನ್ ಪಾಲಿಸೀಸ್ ಆನಲ್ಲಿದೆ. ಕಂಟೆಂಟ್ ಮಾನಿಟೈಸೇಷನ್ ಪಾಲಿಸಿಯಲ್ಲಿ ನನಗೆ ಒಂದು ರಿಮಾರ್ಕ್ ಇದೆ. ಕಮ್ಯುನಿಟಿ ಸ್ಟ್ಯಾಂಡರ್ಡ್, ನನ್ನ ಒಂದು ಕಂಟೆಂಟ್ ಮಾನಿಟೈಸೇಷನ್ ಪಾಲಿಸಿಯಲ್ಲಿ ಹಾಕಿರುವಂತಹ ಒಂದು ವಿಡಿಯೋ ಕಮ್ಯುನಿಟಿ ಗೈಡ್ಲೈನ್ನ ಬ್ರೇಕ್ ಮಾಡ್ತಿತ್ತು ಅನ್ನೋ ಕಾರಣಕ್ಕೆ ನನಗೆ ಅದು ರಿವ್ಯೂವನ್ನು ಕೇಳಿತ್ತು, ನಾನು ಅದನ್ನು ಕೊಟ್ಟಿದ್ದೀನಿ. ಅದಾಯ್ತಾ? ಇಲ್ಲಿ ನೋಡಿ, "You are able to monetize" ಅಂತ ನನಗೆ ಒಂದು ಮಾನಿಟೈಸೇಷನ್ ಸ್ಟೇಟಸ್ ಸಹ ಸಿಕ್ಕಿದೆ. "You are currently following all policies and guidelines related to your monetization tools." ಹಾಗಿದ್ರೆ ನನಗೆ ಅಮೌಂಟ್ ಸಿಗ್ತಾ ಇದೆಯಾ ಇನ್ಸ್ಟಾಗ್ರಾಮ್ನಲ್ಲಿ? ಹೌದು, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಯಾವುದೇ ಅಮೌಂಟ್ ಸಿಗ್ತಾ ಇಲ್ಲ. ಬದಲಾಗಿ ಇನ್ಸ್ಟಾಗ್ರಾಮ್ನಲ್ಲಿ ನನ್ನ ಫಾಲೋವರ್ಸ್ ಹೆಚ್ಚಾದರೆ ನಮಗೇನು ಸಿಗುತ್ತೆ? ನಮ್ಮನ್ನು ಯಾವುದಾದ್ರೂ ಬ್ರ್ಯಾಂಡೆಡ್ ಕಂಪ್ನಿಗಳು ಅಥವಾ ಬ್ರ್ಯಾಂಡೆಡ್ ಏನೋ ನಮ್ಮನ್ನು ಪ್ರಮೋಷನ್ಗೆ ಅವರು ಬಳಸ್ಕೊಂಡಾಗ ನಮಗೆ ಪ್ರಮೋಷನಿಂದ ಮಾತ್ರ ಅಮೌಂಟ್ ಸಿಗತ್ತೆ. ನನಗೆ ಈ ಹಿಂದೆ ಎರಡು ಪ್ರಮೋಷನ್ಗೆ ಆಫರ್ಸ್ ಬಂದಿತ್ತು. ಬಟ್ ನನಗೆ ಅದು ಇಷ್ಟ ಆಗದೆ ಅಥವಾ ನಮಗೆ ಅಮೌಂಟಿನ ಅಡ್ಜಸ್ಟ್ಮೆಂಟ್ ಆಗದೆ ನಾನು ಒಪ್ಕೊಳ್ಳಿಲ್ಲ. ಅಂದರೆ ತುಂಬ ಕಡಿಮೆ ಅಮೌಂಟಿಗೆ ಕೇಳಿದ್ರು. ಹಾಗೆ ಜೊತೆಗೆ ಆ ಒಂದು ಸ್ಥಳಕ್ಕೆ, ಅವರು ಹೇಳಿದಂತಹ ಪ್ಲೇಸ್ಗೆ ಹೋಗಿ ನನಗೆ ಪ್ರಮೋಷನ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಆ ಪ್ರಮೋಷನನ್ನು ರಿಜೆಕ್ಟ್ ಮಾಡಿದೆ. ನಮಗೆ 5,000 ಫಾಲೋವರ್ಸ್ ಮೇಲಿದ್ದರೆ ನಮ್ಮ ಸುತ್ತಮುತ್ತಲಿನವರು, ಗೊತ್ತಿರೋರು ಅಂಥವ್ರು ಏನು ಮಾಡ್ತಾರೆ, ನಮ್ಮನ್ನು ಪ್ರಮೋಷನ್ಗೆ ಅಪ್ರೋಚ್ ಮಾಡ್ತಾರೆ. ಸೊ ಆ ಪ್ರಮೋಷನ್ಗಳನ್ನು ನಾವು ಕೊಡ್ತಾ ಹೋದರೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ವಿನಃ ನಮಗೆ ಇನ್ಸ್ಟಾಗ್ರಾಮ್ನಿಂದ ಸದ್ಯ ಯಾವುದೇ ಅಮೌಂಟ್ ಬರೋದಿಲ್ಲ. ಯಾಕಂದರೆ ನನ್ನ ಚಾನಲ್ ಈಗ 1 ಮಿಲಿಯನ್, 2 ಮಿಲಿಯನ್ ಆಗಿರುವಂಥ ಫಾಲೋವರ್ಸ್ಗಳಲ್ಲಿ ಅವ್ರಿಗೆ ಯಾವ ರೀತಿ ಅವ್ರದ್ದು ಮಾನಿಟೈಸೇಷನ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಆದರೆ ಫಿಲ್ಮ್ ಆ್ಯಕ್ಟರ್ಸ್ಗಳಿಗೆ Instagram ಅವರ ಒಂದು ಪೋಸ್ಟ್ಗಳಿಗೆ, ತುಂಬಾ ಫಾಲೋವರ್ಸ್ ಇರುವಂಥವ್ರಿಗೆ ಅವರ ಒಂದು ಪೋಸ್ಟಿಗೆ ಇಷ್ಟು ಅಮೌಂಟ್ ಕೊಡುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಬಟ್ ಆದರೆ ನನಗೆ ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿದಾಗ ಗೂಗಲ್ನಲ್ಲಿ, ಹೌದು, ಫಿಲ್ಮ್ ಆ್ಯಕ್ಟರ್ಸ್ ಏನಿದೆ ತುಂಬ ಅಬೌವ್ 1 ಮಿಲಿಯನ್ ಇರೋರಿಗೆ ಒಂದು ಪೋಸ್ಟ್ಗೆ ಅಂತ ಇಷ್ಟು ಅಮೌಂಟ್ ಕೊಡತ್ತೆ ಅಂತ ಕೇಳ್ಪಟ್ಟಿದ್ದೀನಿ ವಿನಃ ನನಗೆ ಯಾವುದೇ ಕ್ಲಾರಿಟಿ ಇಲ್ಲ. ಆದರೆ ಏನು 100K, 20K, 25K, 30K ಈ ಥರ ಏನು ಫಾಲೋವರ್ಸ್ ಇರ್ತಾರೆ, ಅವರ ಒಂದು ಪೋಸ್ಟ್ ಮೇಲೆ, ಯಾಕಂದರೆ ನಂದು ಪ್ರತಿ month above 8 million, 10 million, 15 million, 9 million ಅಲ್ಲಿವರೆಗೂ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ವ್ಯೂಸ್ ಬರ್ತಾ ಇರತ್ತೆ. ಬಟ್ ಆದರೆ ನನಗೆ ಇನ್ಸ್ಟಾಗ್ರಾಮ್ನಿಂದ ಯಾವುದೇ ಅಮೌಂಟ್ ಸಿಕ್ಕಿಲ್ಲ. ಬಟ್ ಆದರೆ ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ. ನನ್ನ ಒಂದು Instagram ಐಡಿಯಿಂದ ನನಗೆ ಯೂಟ್ಯೂಬ್ನಲ್ಲೂ ಸಹ ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ. ಅದು ನಮಗೆ ನನ್ನ ಯೂಟ್ಯೂಬ್ ಚಾನಲನ್ನು ನಾನೇ ಪ್ರಮೋಷನ್ ಮಾಡಿಕೊಂಡ ಹಾಗೆ ಈ ನನ್ನ ಒಂದು ಇನ್ಸ್ಟಾಗ್ರಾಮ್ನಿಂದ. ಬಟ್ ಆದರೆ ಪ್ರಮೋಷನ್ಸ್ಗೆ ಇದರಲ್ಲಿ ಏನು ಕೊರತೆ ಇಲ್ಲ. ಪ್ರಮೋಷನ್ಸ್ಗಳನ್ನ ಕೇಳ್ತಾರೆ. ನಾವು ಏನು ಮುಖನೇ ತೋರಿಸ್ಕೊಂಡು ನಮ್ಮ ಒಂದು ಚಾನಲ್ಗಳನ್ನಾಗಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಾಗಲಿ ನಾವು ಪ್ರಮೋಷನ್ ಕೊಡಬೇಕು ಅಂತ ಏನಿಲ್ಲ. ಹಾಗೇನೂ ಸಹ ಇವಾಗ ಸಾಕಷ್ಟು ಪೋಸ್ಟ್ಗಳಿಂದ ಇನ್ಸ್ಪೈರ್ ಆಗಿ, ಸಾಕಷ್ಟು ವಿಡಿಯೋಗಳಿಂದ ಇನ್ಸ್ಪೈರ್ ಆಗಿನೂ ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಜನಗಳು. ನನಗೆ ಸಾಕಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಬರ್ತಾ ಇರತ್ತೆ. ಬಟ್ ಆದರೆ for the good one I am replying. ತುಂಬ ರೆಸ್ಪೆಕ್ಟಿವ್ ಆಗಿರುವಂತಹ ಮೆಸೇಜ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ. ಆಮೇಲೆ Instagram it is useful, ನಾವು ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಬೋದು, ಅದರಲ್ಲಿ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ. ಬಟ್ ಆದರೆ ದುಡ್ಡು ಸಿಗೋದು ಸುಳ್ಳು. ಅದು ಮುಂದೆ ನೋಡಬೇಕು, ಫ್ಯೂಚರಲ್ಲಿ ಏನಾದರೂ ಆ ಒಂದು ಫೀಚರ್ನ ಏನಾದರೂ Instagram ಪ್ರೊವೈಡ್ ಮಾಡತ್ತಾ ಅಂತ. ಸದ್ಯ ನನಗೆ ಗೊತ್ತಿರೋ ಮಟ್ಟದಲ್ಲಿ, ಯಾಕಂದರೆ ನನಗಿರುವಂಥ ಫಾಲೋವರ್ಸ್ಗಳಲ್ಲಿ ಹಾಗೆ ನನಗೆ ಬಂದಿರೋವಂಥ ವ್ಯೂಸ್ಗಳಲ್ಲಿ ಸದ್ಯ ನನಗೆ ಯಾವುದೇ ದುಡ್ಡನ್ನು ಸಿಕ್ಕಿಲ್ಲ. ಬಟ್ ಆದರೆ ನನ್ನ ಪೇ ಔಟ್ ಅಕೌಂಟನ್ನು ಸೆಟ್ ಮಾಡೋದಕ್ಕೆ Instagram ಕೇಳಿದೆ. I have set it already, ನಾನು ಸೆಟ್ ಮಾಡಿಬಿಟ್ಟಿದ್ದೀನಿ. ಬಟ್ ಆದರೆ still I did not earn any money from the Instagram. But ಆದರೆ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ. Thank you so much ವೀಕ್ಷಕರೇ. ನಿಮಗೆಲ್ಲ ಏನಾದರೂ ಇದರಿಂದ ಒಳ್ಳೆ ಮಾಹಿತಿ ಸಿಕ್ಕಿದರೆ ನನ್ನ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಸಹ ಒತ್ತಿ. ಹಾಗೆ ಏನಾದರೂ ರಾಂಗ್ ಇನ್ಫಾರ್ಮೇಷನ್ ಏನಾದರೂ ಅಂದರೆ ನಿಮ್ಮಲ್ಲಿ ಏನಾದರೂ ರಾಂಗ್ ಇನ್ಫಾರ್ಮೇಷನ್ ಇದ್ದರೆ ಇನ್ಸ್ಟಾಗ್ರಾಮಿಂದ ದುಡ್ಡು ಸಿಗುತ್ತೆ ಅನ್ನುವಂಥದ್ದು, ಅದನ್ನು ತೆಗೆದಾಕಿ. ಬಟ್ ಪ್ರಮೋಷನ್ ಅಂತೂ ಇದರಿಂದ ಪ್ರಮೋಷನ್ ಮಾಡೋದಕ್ಕೆ ನಿಮಗೆ ಅಪ್ರೋಚ್ ಮಾಡ್ತಾರೆ. ನೀವು ಅದಕ್ಕೆ ಒಪ್ಕೊಂಡು ನಿಮ್ಮ ಒಂದು ಡೆವಲಪ್ಮೆಂಟ್ನ ನೀವು ಅದರಲ್ಲಿ ಮಾಡ್ಕೊಬೋದು ಇನ್ಸ್ಟಾಗ್ರಾಮ್ನಲ್ಲಿ. Thank you ವೀಕ್ಷಕರೇ, thank you so much.